ನಮಸ್ಕಾರ. ಭವ್ಯ ಭಾರತ ಸನಾತನ ಹಿಂದೂ ಧರ್ಮದ ರಕ್ಷಕರಿಗೆ, ಮಾತೆಯರಿಗೆ ಮತ್ತು ನನ್ನ ಎಲ್ಲ ಗುರು ಹಿರಿಯರಿಗೆ ವಂದನೆಗಳು. ಭಾಳ ದಿನ ಆಗಿತ್ತು ನಾ ಚಾನಲ್ ಒಳಗೆ ಯಾವುದೇ ತರಹದ ವಿಡಿಯೋಗಳನ್ನು ಹರಿಬಿಟ್ಟಿರಲಿಲ್ಲ. ವೈಯಕ್ತಿಕ ಕಾರಣಗಳಿಂದ ಕೊಂಚ ದೂರ ದೂರ ಉಳಿದಿದ್ದೆ. ಈಗ ಚುನಾವಣೆಯ ಸಮಯ, ಭಾರತ ದೇಶದೊಳಗೆ ಲೋಕಸಭಾ ಚುನಾವಣೆಗಳು ಅತ್ಯಂತ ಉಗ್ರವಾಗಿ, ಉಗ್ರ ಅಂತಂದ್ರೆ ಅದನ್ನು ಬೇರೆ ಅರ್ಥೈಸುವುದು ಬೇಡ, ಅತ್ಯಂತ ಕ್ಷಿಪ್ರಗತಿಯಿಂದ ನಾ ಮುಂದೆ ತಾ ಮುಂದೆ ಅಂಥೇಳಿ ನಡೀಲಿಕತ್ತದ. ಅದಕ್ಕೆ ನಂದೇನು ಕೆಲಸ ಅಂದ್ರೆ ಜಾಗೃತಿ ಮೂಡಿಸುವುದು. ನಮ್ಮ ಹಿಂದೂ ಸಮಾಜದ ಎಲ್ಲ ಜನರನ್ನು ಜಾಗ್ರತೆಗೊಳಿಸ್ಬೇಕು ಅಂತ ಪ್ರಯಾಸಪಟ್ಟು ಮತ್ತೆ ಸಮಯವನ್ನು ತೆಗೆದುಕೊಂಡು ಚಾನಲ್ ಮೂಲಕ ಎಲ್ಲರಲ್ಲೂ ವಿನಂತಿ ಮಾಡಿಕೊಳ್ಳಲು ಬಂದಿದ್ದೇನೆ. ವಿಷಯ ಏನು ಅಂದ್ರೆ, ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣಘನ, ತೀರಿಸುವೆನು ಇದರ ಋಣ ಈ ಒಂದೇ ಜನ್ಮದಿ ಎನ್ನುವ ಮಾತನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕು. ಯಾಕೆ ಇದನ್ನು ಹೇಳಿಗತ್ತೀನಿ ಅಂದ್ರೆ, ಈ ಭೂಮಿ ಮೇಲೆ ನಾವು ಹುಟ್ಟೀವಿ, ಈ ದೇಶದೊಳಗ ಈ ಭರತಖಂಡದೊಳಗ ನಾವು ಹುಟ್ಟೀವಿ ಅಂತಂದಾಕ್ಷಣಕ್ಕ ಇದರ ಋಣವನ್ನು ತೀರಿಸ್ಲಿಕ್ಕೆ ನಾವು ಹಂಬಲಿಸಬೇಕೇ ವಿನಃ ಯಾರೋ ಐದು ಕೆ ಜಿ ಅಕ್ಕಿ ಕೊಟ್ಟಾರ ಮತ್ತು ಎರಡು ಸಾವಿರ ರೂಪಾಯಿ ತಿಂಗಳ ನಮಗೆ ಹಾಕ್ಲಿಕ್ಕತ್ತಾರ್ರಿ, ಅದಕ್ಕೆ ನಾವು ಅವ್ರಿಗೆ ವೋಟ್ ಮಾಡ್ತೀವ್ರಿ, ನಾವು ಇವ್ರಿಗೆ ವೋಟ್ ಮಾಡ್ತೀವ್ರಿ ಅಂತ ಅನ್ನುವಂತಹ ಋಣದೊಳಗೆ ನೀವು ಸರ್ವಥಾ ಬೀಳಬಾರದು. ದೇಶ ರಕ್ಷಣೆಗೋಸ್ಕರವಾಗಿ ಮತ್ತು ದೇಶದ ಉನ್ನತಿಗೋಸ್ಕರವಾಗಿ ಹಗಲಿರುಳು ಯಾರು ಶ್ರಮಿಸ್ಲಿಕ್ಕತ್ತಾರ ಮತ್ತು ಹಿಂದೂ ಧರ್ಮದ ಪರವಾಗಿ ಯಾರಿದ್ದಾರೋ ಅವರಿಗೋಸ್ಕರವಾಗಿ ನಮ್ಮ ಮತ ಚಲಾವಣೆ ಇರಬೇಕು. ನಮ್ಮ ಬಹಳ ಕಡೆ ನಾವು ಕೇಳಿವಿ ಏನಂದ್ರೆ, ಓಲೈಕೆಗಾಗಿ, ಕೆಲವೊಂದು ಮತದ ಓಲೈಕೆಗೋಸ್ಕರ ನಾ ಎಲ್ಲಿ ತನಕ ಹೇಳಿಕತ್ತಾರಂದ್ರೆ ಇವರು ಎಷ್ಟು ವಿಚಿತ್ರದ ಕೇಳ್ರಿ, ಮುಂದಿನ ಜನ್ಮ ಅಂತಂತಂದ್ರು ಏನಾದ್ರು ಇದ್ರೆ ನಾ ಅದೇ ಮತದೊಳಗ ನಾನು ಮತ್ತೆ ಹುಟ್ಟು ಬರಲು ಬಯಸ್ತೀನಿ ಅನ್ನೋ ಮಾತನ್ನ ಈ ನಮ್ಮ ನಾಯಕರು, ನಮ್ಮನ್ನ ಆಳುವಂತ ನಾಯಕರು ಮಾತಾಡ್ಲಿಕತ್ತಾರೆ. ಇದು ಕೇವಲ ಮತಕ್ಕೋಸ್ಕರ. ಅದಕ್ಕ ಹಿಂದೂಗಳು ನಾವು ಜಾಗೃತರಾಗಬೇಕು. ಕೆಲವೊಂದು ಕ್ಷೇತ್ರದೊಳಗಂತೂ ಹಿಂದೂ ಎಂಬ ಶಬ್ದವೇ, ವಿಚಾರ ಮಾಡ್ರಿ, ಬಹಳ ದಿನ ಆಗಿಲ್ಲ, ಹಿಂದೂ ಎಂಬ ಶಬ್ದವೇ ಅಶ್ಲೀಲ ಪದ ಅಂಥೇಳಿ ಮಾತಾಡಿದ್ರು. ಇವತ್ತು ಏನಾಗ್ಯದ ಪರಿಸ್ಥಿತಿ ಅಂದ್ರೆ ಅವರೇ ವಿಪರ್ಯಾಸ ಇದು. ಅವರೇ ಹಿಂದೂಗಳ ಮನೆ ಮನೆಗೆ ಓಟಗಳನ್ನ ಕೇಳಲಿಕ್ಕೆ ಬರ್ತಾ ಇದ್ದಾರೆ, ನಿಮ್ಮ ಮತವನ್ನ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಅದಕ್ಕ ಜಾಗೃತರಾಗೋಣ. ಏಕಾಗ್ರತೆ ಏಕಾಗ್ರತೆಯಿಂದ ನಮಗೋಸ್ಕರವಾಗಿ ಯಾರು ತಮ್ಮ ಜೀವನವನ್ನ, ತಮ್ಮ ಪ್ರಾಣವನ್ನ ಮುಡಿಪಾಗಿಟ್ಟು ದೇಶಕ್ಕೋಸ್ಕರ, ಸನಾತನ ಧರ್ಮಕ್ಕೋಸ್ಕರ ಯಾರು ಹೋರಾಟ ಮಾಡ್ತಾ ಇದ್ದಾರೆ ಅವರಿಗಾಗೇ ನಮ್ಮ ಮಠವನ್ ಮತವನ್ನ ಕಾಯ್ದು ಇರಿಸೋಣ ಅಂತ ಹೇಳಿ. ಮತ್ತಷ್ಟೇ ಅಲ್ಲ, ಇದು ತಮ್ಮಲ್ಲಿ ಪ್ರಾರ್ಥನೆ ಅಷ್ಟೇ ಅಲ್ಲ, ಜಾಗೃತರಾಗ್ರಿ. ಏನೇನು ಇವರು ನಮ್ಮ ಹಿಂದೂಗಳನ್ನು ಎಂಬತ್ತೈದು ಪರ್ಸೆಂಟ್ ನಾವು ಹಿಂದೂಗಳು, ನಮ್ಮನ್ನ ಯಾವ ಯಾವ ರೀತಿ ನಮ್ಮನ್ನ ಹಕ್ಕುಗಳಿಂದ ಚ್ಯುತಿಗೊಳಿಸಿದ್ದಾರೆ. ಅರವತ್ತೈದರಿಂದ ಎಪ್ಪತ್ತು ವರ್ಷದೊಳಗೆ ನಮ್ಮ ದೇಶ ಯಾವ ಹಾದಿಯಲ್ಲಿತ್ತು, ಈ ಹತ್ತು ವರ್ಷದೊಳಗೆ ನಮ್ಮ ದೇಶ ಯಾವ ಹತ್ ಯಾವ ಹಂತದಲ್ಲಿ ನಾವು ಬಂದು ನಿಂತಿದ್ದೇವೆ ಅನ್ನೋದನ್ನ ನಾವೆಲ್ಲ ಹಿಂದೂಗಳು ಒಟ್ಟಾಗಿ ಚಿಂತಿಸಬೇಕು. ಅದು ಒಂದು ವಿಚಾರ ನಡೆದದ. ಯಾವ್ಯಾವುದೋ ಕ್ಷೇತ್ರದೊಳಗೆ ನಮ್ಮ ನೆಚ್ಚಿನ ಆ, ಮುಖಂಡನಿಗೆ ಆ, ಈ ಬಾರಿ ಚುನಾಯಿಸಲು ಸ್ಪರ್ಧಿಸಲು ನಮಗೆ ಅವ ಅವಕಾಶ ಕೊಟ್ಟಿಲ್ಲ ಅಂಥೇಳಿ, ಇದು ಧರ್ಮಯುದ್ಧ, ಇದು ದೇಶಕ್ಕೋಸ್ಕರವಾಗಿ ಆ, ನಡೆಯುತ್ತಿರುವ ಚುನಾವಣೆ. ಅದಕ್ಕೋಸ್ಕರ ಅವ್ರಿಗೆ ಕೊಟ್ಟಿಲ್ಲ ನಮ್ಮವ್ರಿಗೆ ಕೊಟ್ಟಿಲ್ಲ ಅನ್ನೋದನ್ನ ನಾವು ಮರೆಯೋಣ. ಒಗ್ಗಟ್ಟಾಗಿ ಮೋದಿಜಿಯವರ ಆ, ಕೈಯನ್ನು ಬಲಪಡಿಸೋಣ. ಯಾರು ಹಿಂದೂ ಎಂಬ ಶಬ್ದ ಅವಾಚ್ಯವಾಗಿದೆ, ಹಿಂದೂ ಇದು ಹಿಂದುತ್ವ ಇದು ಇಲ್ಲವೇ ಇಲ್ಲ, ರಾಮ ಸುಳ್ಳು, ಆ, ಇವೆಲ್ಲ ಮಾತುಗಳನ್ನು ಏನೇನು ಮಾತನಾಡಿ ಇಷ್ಟು ದಿನ ನಮ್ಮ ಮನಸ್ಸನ್ನು ನೋಯಿಸಿದ್ದಾನೋ ಅವರಿಗೆ ಎಚ್ಚೆತ್ತುಕೊಂಡು ಎದ್ದು ನಿಂತು ಆ, ಉತ್ತರ ಕೊಡುವ ಕಾಲ ನಮ್ಮೆಲ್ಲ ಹಿಂದೂ ಸಮಾಜದವರಿಗೆ ಆ, ಒದಗಿ ಬಂದಿದೆ. ಅದಕ್ಕಾಗಿ ಆ, ಯಾರೋ ಅಕ್ಕಿ ಕೊಟ್ಟರು, ಯಾರೋ ಬೇಳೆ ಕೊಟ್ಟರು, ನನ್ನ ಮಗಳ ಮದುವೆಗೆ ಅಥವಾ ಮಗನ ಮದುವೆಗೋ ದುಡ್ಡ ಕೊಟ್ಟರು ಅನ್ನೋದನ್ನ ನಾವು ಅದರ ಏನು ಉಪಕಾರ ಮಾಡಿದ್ದನ್ನ ಸ್ಮರಣೆ ಮಾಡಿ ಅದನ್ನು ಬೇರೆ ರೀತಿಯಲ್ಲಿ ಅವರಿಗೆ ಸಂದಾಯ ಮಾಡಿ. ಆದರೆ ಈ ಚುನಾವಣೆಯಲ್ಲಿ ಮಾತ್ರ ಮರೆಯದೆ ಹಿಂದುತ್ವಕ್ಕಾಗಿ, ರಾಷ್ಟ್ರ ರಕ್ಷಣೆಗಾಗಿ, ರಾಮ ಲಲ್ಲನಿಗಾಗಿ, ಆಮೇಲೆ ನಿಮ್ಮದು ಜ್ಞಾನವ್ಯಾಪಿಗಾಗಿ, ಮುಂದೆ ಆ ರಾಧೇ ರಾಧೇ ಕೃಷ್ಣ ಪರಮಾತ್ಮನಿಗಾಗಿ ನಮ್ಮ ಕೈ ಏಳಬೇಕಾಗಿದೆ. ಅದಕ್ಕೆ ಮೋದಿಜಿಯವರ ಕೈಯನ್ನು ಬಲಪಡಿಸಿ ಮತ್ತೆ ನಾವು ಜಾಗೃತರಾಗಿ ಆ ಸಮಾಜವನ್ನ ಜಾಗೃತಗೊಳಿಸಬೇಕಾಗಿದೆ. ಯಾವರ ಯಾರ ತಲೆಯಲ್ಲಿ ಮತ್ತೆ ಇನ್ನೊಂದು ವಿಷಯ, ಅವರು ಹೇಳಿದ್ದು ಲೋಕಸಭೆಗಾಗಿ ಅಲ್ಲ, ಆ ವಿಧಾನಸಭೆ ಚುನಾವಣೆಗೆ ಗೆದ್ದರೆ ನಿಮಗೆ ಅಕ್ಕಿಯನ್ನು ಫ್ರೀ ಕೊಡ್ತೀವಿ, ಐದು ಗ್ಯಾರಂಟಿಗಳನ್ನು ಫ್ರೀ ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನ ನೀವೆಲ್ಲರೂ ಏನ್ ಮಾಡಿರು ಏನಾಯ್ತೋ ಆ ಟೈಮ್ನಲ್ಲಿ ಸಮಯದಲ್ಲಿ ತಿಳಿಲಿಲ್ಲ. ಅವರು ಗೆದ್ದು ಬಿಟ್ಟಿದ್ದಾರೆ. ಅವರ ಋಣವನ್ನು ನೀವು ಸಂದಾಯ ಮಾಡಿದ ಆಗಿದೆ. ಆದರೆ ಈ ರಾಜ್ಯದಲ್ಲಿ ಏನಾಯಿತು ಅದನ್ನು ಮರೆಯೋಣ. ರಾಷ್ಟ್ರ ರಾಜಕಾರಣದಲ್ಲಿ ಎಲ್ಲ ರಾಷ್ಟ್ರಗಳ ಸಮ್ಮುಖದಲ್ಲಿ ಭಾರತ ವಿಶ್ವಗುರುವಾಗಿ ನಿಲ್ಲಬೇಕಾಗಿದೆ. ಅದಕ್ಕಾಗಿ ಸಮರ್ಥ ನಾಯಕ ಭಾರತದ ಪರಿಸ್ಥಿತಿಯನ್ನು, ಭಾರತದ ಎಲ್ಲ ಪ್ರಜೆಗಳ ಮನದ ಮಾತನ್ನು ಅರಿತ ನಾಯಕ ಮುಂಚೂಣಿಯಲ್ಲಿ ನಿಲ್ಲ ನಿಲ್ಲಬೇಕಾಗಿದೆ. ಆದ ಕಾರಣ ಎಲ್ಲ ಭಾರತೀಯರಲ್ಲಿ ಮತ್ತು ಹಿಂದೂಗಳಲ್ಲಿ, ಸನಾತನ ಧರ್ಮೀಯರಲ್ಲಿ ಹರೀಶಾಚಾರ್ಯ ಶಿರೂರವರು ಪರಿಪರಿಯಾಗಿ ವಿನಂತಿಸಿಕೊಳ್ಳುವುದು ಒಂದೇ ಒಂದು, ಈ ಬಾರಿ ನಿಮ್ಮ ಮತ ಮೋದಿಜಿಯವರಿಗೋಸ್ಕರ ಮಾತ್ರ ಮೀಸಲಿಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಜೈ ಶ್ರೀರಾಮ್. ಮತ್ತೆ ಇನ್ನೊಂದು, ನಾನು ಒಂದು ಪಕ್ಷದ ಪರವಾಗಿ ಮಾತನಾಡಿದ್ದೇನೆ ಎಂದು ಸರ್ವತಾ ಭಾವಿಸಬಾರದು. ನಾನು ಪಕ್ಷದ ಪರವಾಗಿ ಮಾತನಾಡಿದ್ದೇನೆ ಎನಿಸಿದರೂ ಅದನ್ನ ಬದಿಗಿಟ್ಟು ದೇಶಕ್ಕೋಸ್ಕರ, ದೇಶ ಸದೃಢವಾಗಿ ನಿಲ್ಲಿ ನಿಲ್ಲಿಸುವುದಕ್ಕೋಸ್ಕರವಾಗಿ ಮಾತ್ರ ನಾನು ನನ್ನ ಎಲ್ಲ ಎಲ್ಲೆಗಳನ್ನು ಮೀರಿ ಈ ಮಾತನ್ನ ತಮ್ಮಲ್ಲಿ ಹೇಳುತ್ತಿದ್ದೇನೆ. ನೀವು ಆ ಭಾರತದ ಭವ್ಯ ನಿರ್ಮಾಣಕ್ಕಾಗಿ ಮತ ಚಲಾವಣೆ ಮಾಡಿ, ನಿಮ್ಮವರಿಗೂ ಈ ಮಾತನ್ನು ತಿಳಿಸಿ. ಆದಷ್ಟು ಈ ಹಳೆಯ ವಿಡಿಯೋಗಳನ್ನ, ಹಳೆಯ ಎಲ್ಲ ನನ್ನ ಬೈಟ್ಗಳನ್ನ ನೀವು ಶೇರ್ ಮಾಡಿ ಎಲ್ಲರಿಗೂ ಇದನ್ನು ತಲುಪಿಸಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಎಂದೂ ಮಾಡಿಲ್ಲ. ಆದರೆ ಈ ಇವತ್ತಿನ ಈ ಸಂಚಿಕೆ ಇದೇನು ವಿಡಿಯೋದಲ್ಲ, ದಯವಿಟ್ಟು ಮರೆಯದೆ ತಮ್ಮ ತಮ್ಮ ಗ್ರೂಪ್ ಗುಂಪುಗಳಲ್ಲಿ, ತಮ್ಮ ತಮ್ಮ ಪರಿಚಯದವರಲ್ಲಿ ಎಲ್ಲ ಕಡೆಯೂ ವೈರಲ್ ಮಾಡಿ ಎಲ್ಲರಿಗೂ ತಲುಪಿಸಿ. ನಮ್ಮ ಈ ಬಾರಿಯ ಮತ ದೇಶಕ್ಕಾಗಿ, ದೇಶ ಹಿತಕ್ಕಾಗಿರಲಿ. ಯಾವುದೋ ಐದು ಕೆ ಜಿ ಅಕ್ಕಿ, ಎರಡು ಸಾವಿರ ರೂಪಾಯಿ ಮತ್ತು ಫ್ರೀ ವಿದ್ಯುತ್ಗಾಗಿ ಅಲ್ಲ. ನಾವು ದೇಶದ ಪ್ರಧಾನಿಯನ್ನ ಆರಿಸುವುದು ದೇಶದ ಉನ್ನತಿಗೋಸ್ಕರ, ನಮ್ಮ ಹೊಟ್ಟೆ ತುಂಬಲಿಕ್ಕೋಸ್ಕರ ಅಲ್ಲ. ಮತ್ತು ಇನ್ನೊಂದು ನೆನಪಿರಲಿ, ದೇಶಕ್ಕೋಸ್ಕರ ನಾವೇನು ಮಾಡಿದ್ದೇವೆ ಎನ್ನುವುದು ಮುಖ್ಯ, ದೇಶದಿಂದ ನಾವೇನು ಪಡೆದುಕೊಂಡಿದ್ದೇವೆ ಎನ್ನುವುದು ಮುಖ್ಯವಲ್ಲ. ಅದಕ್ಕಾಗಿ ತಿಳಿಯದ ಜನ ಏನೋ ಅಂತಃಕರಣಕ್ಕಾಗಿ ಆ ನಮ್ಮ ಹಿಂದೂ ಜನ ಮೋಸ ಹೋಗುವುದು ಸುಲಭ. ಅದಕ್ಕೆ ಅವರಿಗೆ ತಿಳಿ ಹೇಳಿ ನೀವು ಈ ಬಾರಿ ಮೋದಿಜಿಯವರಿಗೆ ಮತ ಚಲಾಯಿಸಿ ಹಾಗೂ ನಿಮ್ಮ ಅಕ್ಕಪಕ್ಕದವರಿಗೂ ವಿಜ್ಞಾಪನೆಯನ್ನು ವಿಜ್ಞಾಪನೆಯನ್ನು ಮಾಡಿ ಮೋದಿಜಿಯವರಿಗೆ ಮತವನ್ನು ಹಾಕಲು ತಿಳಿಸಿ. ನನ್ನ ಕ್ಷೇತ್ರದಲ್ಲಿ ಯಾರೇ ನಿಲ್ಲಲಿ ಮೋದಿಜಿಯವರೇ ನಿಂತಿದ್ದಾರೆ ಎಂಬ ಭಾವನೆಯೊಂದಿಗೆ ಆ ಕಮಲದ ಮತಕ್ಕೆ, ಬಿಜೆಪಿಗೆ ತಮ್ಮ ಮತವನ್ನು ನೀಡಿ ಎಂದು ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆಯನ್ನು ಮಾಡುತ್ತೇನೆ. ಜೈ ಹಿಂದ್, ವಂದೇ ಮಾತರಂ, ಜೈ ಶ್ರೀರಾಮ್.